ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ರಾಕೇಶ್ ಅಂತ ಹೇಳಿ. ನಾನು 5ರಿಂದ 6 ವರ್ಷದಿಂದನೂ ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡ್ಕೊತಾ ಬಂದಿದ್ದೀನಿ. ಮುಂಚೆ ಯಾವ ಥರ ಇತ್ತು ಅಂದರೆ, ಒಂದು ಊರಿಗೆ ಹೋಗಿದ್ದೀವಿ ಅಂತಂದರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಸಾಲ ತೊಗೊಂಡಿರ್ತಕ್ಕಂಥ ಕಸ್ಟಮರ್ ಯಾವ ಥರ ನಮಗೆ ಮರ್ಯಾದೆ ಮತ್ತು ಆ ಗೌರವ ಪ್ರೀತಿ ಸಿಗ್ತಾ ಇತ್ತು ಅಂತಂದರೆ, ಮನೇಲಿ ನಾವು ಒಬ್ಬರು ಅನ್ನೋ ರೇಂಜಿಗೆ ಮರ್ಯಾದೆ ಸಿಗ್ತಾ ಇತ್ತು. ಬಟ್ ಇವತ್ತು ಏನಾಗಿದೆ ಅಂತಂದರೆ, ಇವತ್ತು ನಮ್ಮನ್ನೊಳ್ಳೆ ಕಳ್ಳನ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಕಸ್ಟಮರ್ಗಳು. ಯಾಕೆ ಇವತ್ತು ಸಾಲ ಕೊಟ್ಟಿದ್ದೀವಿ, ಇಸ್ಕೊಳಕ್ಕೆ ಬರ್ತಾ ಇದೀವಿ ಅಷ್ಟೇ ಅಲ್ವಾ? ಅದು ಬಿಟ್ಟು ನಿಮ್ಮ ಮನೆದೇನೋ ದುಡ್ಡೇನೋ ತಿಂದಿದ್ದೀವಾ ಅಥವಾ ಏನಾರ ಮಾಡಿದೀವಾ? ನೀವೇ ನಮಗೆ ಪ್ರೀತಿ ವಿಶ್ವಾಸ ಕೊಟ್ಟು ಇವತ್ತು ನಮ್ಮ ಮೇಲೆ ನೀವು ಅಲ್ಲೇ ಮಾಡ್ತಾ ಇದ್ದೀರಾ ಅಂತಂದರೆ ಯಾವ ಮಟ್ಟಿಗೆ ಸರಿ ಹೇಳಿ ಅಲ್ವಾ? ನಾವು ದುಡ್ಡು ನಾವು ಬರೀ ಕಂಪ್ನಿ ಕೊಟ್ಟಿದೆ, ಬಟ್ ಅದನ್ನು ಇಸ್ಕೊಂಡು ಹೋಗಿ ಬಂದಿದ್ದೀವಿ ಅಷ್ಟೇ. ಅದು ಬಿಟ್ಬಿಟ್ಟು ನಿಮ್ಗೆ ಯಾವ ಥರ ಕಷ್ಟ ಇದೆಯೋ ಅದೇ ಥರ ನಮಗೂ ಕಷ್ಟ ಇದೆ. ನಮ್ಮ ಜೀವನ ನಾವು ಯಾವ ಥರ ನಡೆಸಬೇಕು? ನೀವು ದುಡ್ಡು ಕಟ್ಟಿಲ್ಲ ಅಂತಂದರೆ ನಮಗೆ ಸಂಬಳಗಳು ಕೊಡೋದಿಲ್ವಲ್ಲ ಕರೆಕ್ಟಾಗಿ. ನಾವು ಮಾಡ್ತಕ್ಕಂಥ ಕೆಲಸ ನಮಗೆ ಕರೆಕ್ಟಾಗಿ ಅನ್ನ ಆಗ್ತಾ ಇದೆ ಅಂತಂದರೆ, ನಾವು ಕೊಟ್ಟಿರೋತಕ್ಕಂಥ ದುಡ್ಡು ನೀವು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ಯಾಕೆ ಕಂತು ಕಡನ್ನ ಕಟ್ಟೋಕ್ಕಾಗಲ್ಲ? ಕಟ್ಟೋಕ್ಕಾಗುತ್ತೆ. ನೀವು ಕರೆಕ್ಟಾಗಿ ಏನಕ್ಕೆ ಬಳಸ್ಕೋಬೇಕು ಅದಕ್ಕೆ ಮಾತ್ರ ಬಳಸ್ಕೋಬೇಕು ಅಮೌಂಟನ್ನು. ಅದು ಬಿಟ್ಟು ನೀವು ತೊಗೊಂಡು ಏನೋ ಒಂದು ನನ್ನ ಮಗಳು ಮದುವೆ ಮಾಡಿದೆ, ಒಡವೆ ಮಾಡಿಸ್ತೀನಿ ಅಂದರೆ ಬರೋದಿಲ್ಲ. ಬಟ್ ಅದನ್ನ ಏನು ಮಾಡ್ಬೇಕು ಆ ದುಡ್ಡನ್ನು ಅಂತಂದರೆ, ತಗೊಂಡು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆ ಬಿಸ್ನೆಸ್ಸಿಂದ ಬರ್ತಕ್ಕಂಥ ಕಂತನ್ನು ಕಟ್ತಾ ಅದ್ರ ಮಿಕ್ಕಿದ್ದ ದುಡ್ಡನ್ನು ನಿಮ್ಮ ಜೀವನಕ್ಕೆ ಉಪಯೋಗ ಮಾಡ್ಕೊಳ್ಳಿ ಅಂತ ಕೊಟ್ಟಿರ್ತಕ್ಕಂಥ ಅಮೌಂಟನ್ನು ನೀವೇನೇನ್ಕೋ ಬಳಸ್ಕೊಂಡು, ಸರ್ ನನ್ನ ಕಷ್ಟ ಹಿಂಗಿದೆ ಇವತ್ತು, ನಂಗೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪ್ರೀತಿ ವಿಶ್ವಾಸ ಕೊಡ್ತಿರ್ತಕ್ಕಂಥ ಜನಗಳೇ ನಮಗೆ ನಮ್ಮನ್ನ ಮೇಲೆ ಹಲ್ಲೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋಣ, ಏನು ಮಾಡೋಣ ಹೇಳಿ? ನಿಮ್ಮ ಮರ್ಯಾದೆ ಪ್ರೀತಿ ವಿಶ್ವಾಸ ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ. ಯಾರು ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ನಿಮ್ಮನ್ನು. ಯಾಕೆ ನೀವು ಕರೆಕ್ಟಾಗಿ ಕಂತನ್ನು ಕಟ್ತಾ ಇದ್ರೆ. ಬಟ್ ನೀವು ಕರೆಕ್ಟಾಗಿ ಕಂತೆ ಕಟ್ತಾ ಇಲ್ಲ ಅಂತಂದರೆ ನಾವು ಏನು ಅಂತ ಮಾತಾಡಬೇಕು? ಎರಡು ಮಾತು ನಿಮಗೆ ಕೋಪ ಬರ್ಬೋದು, ಬಟ್ ನಮಗೆ ಬೈಯೋರ್ ಮೇಲೆ ತುಂಬ ಜನ ಇರ್ತಾರೆ. ಯಾಕೆ ಅಂತಂದರೆ ಇವತ್ತು ಅಮೌಂಟು ಇವತ್ತು ನಾನು ನಿಮಗೆ ಕೊಟ್ಟಿದ್ದೀವಿ ಅಂತಂದರೆ ಸುಮ್ಮನೆ ಯಾರು ಕೊಡಲ್ಲ. ಇವತ್ತು ನೀವೇ ಅಲ್ಲಿ ಕೊಡ್ತೀರಾ ಯಾರಿಗೋ ಒಬ್ರಿಗೆ? ಏನಿಲ್ಲ. ನಾವು ಕೊಟ್ಟಿದ್ದೀವಿ ಅಂತಂದರೆ ನಮಗೂ ನಾಲ್ಕು ಜನ ಬೈತಾ ಇರ್ತಾರೆ. ಅವ್ರು ಬೈದಂಗೆಲ್ಲ ನಾವು ಕಸ್ಟಮರ್ ಹತ್ರ ಮಾತಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ನೀವು ಅರ್ಥ ಮಾಡ್ಕೋಬೇಕು. ಅವ್ರು ಕೊಟ್ಟಿದ್ದಾರಲ್ವಾ, ನಾನು ಯಾವ ಥರ ಕಟ್ಟಿದ್ರೆ ನನಗೆ ಏನು ಮರ್ಯಾದೆ ಸಿಗುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೊಂಡ್ರೆ ಯಾವ್ದಕ್ಕೆ ಯಾವುದೂ ಪ್ರಾಬ್ಲಮ್ ಇರೋದಿಲ್ಲ. ನೀವು ಯಾವಾಗ ಕಟ್ಟೋದಿಲ್ವೋ, ನಮ್ಗೆ ಯಾವಾಗ ಮನ್ಸಿಗೆ ಬೇಜಾರಾಗುತ್ತೋ, ನಾವು ಎರಡು ಮಾತಂತೀವಿ, ನೀವು ಎರಡು ಮಾತಾಡ್ತೀರಾ ಅಂತದ್ದು ಹೋಗಿ ಇವತ್ತು ಬೆಳಗ್ಗೆ ಆಫೀಸಿಗೆ ಬಂದು ಹೊರಗಡೆ ನಾವು ಫೀಲ್ಡ್ಗೆ ಹೋಗ್ತಾ ಇದೀವಿ ಅಂದರೆ ಹೆಂಗೆ ಅನಿಸ್ಬಿಡುತ್ತೆ ಮನಸ್ಸು ಅಂತಂದರೆ, ಸೊ ಯಾರ ಹತ್ರ ಜಗಳ ಆಡಬೇಕು, ಯಾರ ಹತ್ರ ನಾನು ಬೈಸ್ಕೋಬೇಕು? ಇಲ್ಲಿ ನೋಡಿದರೆ ಈ ಕಡೆ ಬ್ರಾಂಚ್ ಕಡೆಯಿಂದ ತುಂಬ ಅಯ್ಯೋ ಅನ್ನಿಸ್ತಾ ಇದ್ದಾರೆ, ಈ ಕಡೆ ಕಲೆಕ್ಷನ್ನು ಬರ್ತಾ ಇಲ್ಲ. ಈ ಕಡೆ ನೋಡಿದರೆ ಹೆಂಗಾಗ್ಬಿಡ್ತೈತೆ ಅಂದರೆ, ಈ ಕಡೆ ಮನೆ ಜವಾಬ್ದಾರಿಗಳನ್ನ ತಲೆ ಮೇಲೆ ಬೊತ್ಕೊಬಿಟ್ಟಿರ್ತೀವಿ ಬಂದು. ಸಂಬಳನೂ ಕೆಲಸ ದುಡಿತಾ ಇರ್ತೀವಿ, ಬಟ್ ತಲೆನೋವು ಜಾಸ್ತಿ. ನೀವು ಕರೆಕ್ಟಾಗಿ ಅಮೌಂಟ್ ಕಟ್ಟಲ್ಲ, ಇನ್ನೊಂದು ಆಗಲ್ಲ, ಅಲ್ಲೇ ಅಲ್ಲಲ್ಲೇ ಇರುತ್ತೆ. ನೀವು ಕರೆಕ್ಟಾಗಿ ಅಮೌಂಟ್ ಕಟ್ಟಿದ್ರೆ ಏನೋ ನಮಗೆ ಪ್ರಾಬ್ಲಮ್ ಇರಲ್ಲ. ಅದೇ ನೀವು ಅಮೌಂಟ್ ಕಟ್ಟದಂಗಿದ್ರೆ ತುಂಬಾ ತಲೆನೋವು ಆಗೋಗುತ್ತೆ ನಮಗೆ. ಅದರಿಂದ ನೀವು ಇವತ್ತು ಯಾರೋ ಒಬ್ರು ನಮ್ಗೆ ಹೊಡೆದಿದ್ದಾರೆ ಬಂದು ಅಂತಂದರೆ, ಇವತ್ತು ನಾನು ಮುಂದೆ ಮುಂದೆ ಹೋಗಿ ಮಾತಾಡ್ಬೋದು, ಬಟ್ ಮರ್ಯಾದೆ ನಿಮ್ಮದು ಹೋಗುತ್ತೆ. ನಾವಿವತ್ತು ಕಂಪ್ನಿ ಕಡೆಯಿಂದ ದುಡ್ಡನ್ನು ಕೊಟ್ಟಿದ್ದೀವಿ ಅಂತಂದರೆ, ಯಾರೋ 10 ಜನ ಸಂಘದಲ್ಲಿ ಇದ್ದಾರೆ ಅಂದರೆ, ಊರಲ್ಲೊಂದು 6ರಿಂದ 7 ಜನ ಕಟ್ಟಿದ್ದಾರೆ ಅಂತಂದರೆ, ಇನ್ನು 3 ಜನ ಕಟ್ಟಿಲ್ಲ ಅಂತಂದರೆ ಏನಕ್ಕಿಂತ ನಾವು ಕೇಳ್ತೀವಿ 7 ಜನದ ಹತ್ರ. ಬಟ್ ಅವರು ಅವ್ರ ಕಷ್ಟಗಳನ್ನು ಅವ್ರು ಹೇಳ್ಕೊತಾರೆ, ಸರ್ ನನ್ನ ಕೈಲಿ ಕಟ್ಟೋಕ್ಕಾಗಲ್ಲ ಸರ್, ಆಗಲ್ಲ ಸರ್, ನಮ್ಮ ಮನೆ ಪ್ರಾಬ್ಲಮ್ ಹಿಂಗಿದೆ ಅಂತ ಹೇಳ್ಬಿಟ್ಟು. ಬಟ್ ಕಂಪ್ನಿ ರೂಲ್ಸ್ ಅವತ್ತೇ ನಾವು ಕೊಡ್ಬೇಕಾದ್ರೆ ಹೇಳಿರ್ತೀವಿ, ಒಬ್ಬರು ಕಟ್ಟಲಿಲ್ಲ ಅಂದರೆ ಎಲ್ಲರೂ ಕೈಯಿಂದ ಹಾಕಿ ಕಟ್ಟುವಂಥ ಮನೋಭಾವ ನಿಮ್ಮಲ್ಲಿ ಇರಬೇಕು. ಬಟ್ ಏನಪ್ಪ ಅಂತಂದರೆ ನಿಮ್ಮಲ್ಲಿ ಆ ಮನೋಭಾವ ಹೋಗ್ತಾ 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 ಕಡಿಮೆ ಆಗಿಬಿಟ್ಟಿದೆ. ಬಟ್ ಇವತ್ತು ಕೊಟ್ಟಿದ್ದೀವಿ ಅಂದ್ ಕಂಪ್ನಿ ಕಡೆಯಿಂದ ದುಡ್ಡನ್ನು ಕೊಟ್ಟಿದ್ದೀವಿ ಅಮೌಂಟನ್ನು ಅಂತಂದರೆ, ನಾವು ಅದನ್ನು ರಿಕ್ವೆಸ್ಟ್ ಮಾಡ್ತೀವಿ ಕೊಡಿ ಅಂತ. ಏನಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತೀವಿ? ನಮಗೋಸ್ಕರ ನಾವು ಕೇಳಲ್ಲ, ನಿಮಗೋಸ್ಕರ ನಾವು ಕೇಳ್ತೀವಿ. ಏನಕ್ಕೋಸ್ಕರ ಅಂದರೆ ಇವತ್ತು ಸಿವಿಲ್ ಹಾಳಾದರೆ ನಿಮ್ಮದೇ, ಸಿವಿಲ್ ಚೆನ್ನಾಗಾದರೂ ನಿಮ್ಮಿಂದಾನೆ, ಚೆನ್ನಾಗಿ ಕಟ್ತೀರ ಅನ್ನೋ ಒಂದು ಇದಕ್ಕೆ ಸಿವಿಲ್ ಬರುತ್ತೆ. ನೀವು ಕಟ್ತಾ ಇಲ್ಲ ಅಂದರೆ ಸಿವಿಲ್ ಹಾಳಾಗೋಗುತ್ತೆ ಅಲ್ವಾ? ಬಟ್ ಇವತ್ತು ನಾನಿವತ್ತು ನೀವು ದುಡ್ಡು ಕಟ್ಟಿಲ್ಲ ಅಂತ ನಾನು ಬಿಟ್ಟು ಹೋಗ್ಬೋದು, ಬಟ್ ಬಡ್ಡಿ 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 ಯಾರು ಹೊರೆ ಆಗುತ್ತೆ? ನಿಮ್ಗಳಿಗೆ ಹೊರೆ ಆಗುತ್ತೆ. ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಇವತ್ತು ನಾನು ಸಾಲ ತೊಗೊಂಡಿದ್ದೀನಿ, ನಾನು ಕಟ್ತಾ ಇಲ್ಲ ಅಂತಂದರೆ ಏನಾಗುತ್ತೆ ನಿನ್ನ ಅನ್ನೋದು ನಿಮಗೆ ನೀವೇನೇ ಬಡ್ಡಿ ಕಟ್ತಾ ಹೊರೆಗಳಾಗ್ತಾ ಇವತ್ತು ಎಲ್ಲ ಥರ ಪ್ರಾಬ್ಲಮ್ಗಳಾಗ್ತಾ ಇರೋದೇ ಇವತ್ತು ನೀವು ಕರೆಕ್ಟಾಗಿ ಕಂತುಗಳ್ನ ಕಟ್ತಾ ಇರೋದ್ರಿಂದ. ಇವತ್ತು ಜನಗಳು ಊರಲ್ಲಿರ್ತಕ್ಕಂಥ ಎಷ್ಟೋ ಜನಗಳು ಕೊಟ್ಟಿರ್ತಕ್ಕಂಥ ದುಡ್ಡುಗಳಿಗೇನೆ ಬಡ್ಡಿಗೆ ಚಕ್ರ ಬಡ್ಡಿ ಆಗ್ತಾಯಿದ್ದಾರೆ. ಬಟ್ ನಮ್ಮಂಥವ್ರು ನಾವು ಬಡ್ಡಿಗೆ ಬಡ್ಡಿ ಆಗ್ತಾ ಇಲ್ಲ, ನೀವುಗಳು ಹೊರೆ ಮಾಡ್ಕೊತಾ ಇದ್ದೀರ ಅಷ್ಟೇ. ನಾವು ಕಾಯ್ತೀವಿ, ನಿಮ್ಮ ಕಷ್ಟ ಏನು ಅಂತ ತಿಳ್ಕೊಂಡು ಅಲ್ಪ ಸ್ವಲ್ಪ ಹೊತ್ತು ಕಾದು ಅಮೌಂಟನ್ನು ಕಟ್ಸ್ಕೊಬರ್ತೀವಿ, ಇಲ್ಲ ಅಂತ ಹೇಳಲ್ಲ. ನಿಮ್ಗೆ ಈಗಲೇ ಕೊಡಿ ಅಂತ ನಾವು ಎಂದೂ ಎಂದೂ ಕೇಳಿಲ್ಲ, ನಾವು ಜಸ್ಟ್ ರಿಕ್ವೆಸ್ಟನ್ನ ಕೇಳ್ತಾ ಇದ್ದೀವಿ ಅಷ್ಟೇ. ಅರ್ಥ ಆಯ್ತಾ? ಇವತ್ತು ನನ್ನ ಮೇಲೆ ಹಲ್ಲೆ ಆಗಿದೆ ಒಂದು ಊರಲ್ಲಿ, ಇವತ್ತು ಅಮೌಂಟ್ ಕೊಟ್ಟಿರೋದನ್ನು ಕೇಳಿದ್ದೆ ನನ್ನ ತಪ್ಪಾ? ಇವತ್ತು ನಾನು ಕೊಡ್ಬೇಕಾದ್ರೆ ನಾನು ಚೆನ್ನಾಗಿದ್ದೆ ಅಂತಂದಾಗ ಇಸ್ಕೊಬೇಕಾದ್ರೆ ಅದೇ ವಿಶ್ವಾಸ ಮತ್ತು ಮನೋಭಾವ ಇರಬೇಕಲ್ವಾ? ಇನ್ನೊಂದೇನಪ್ಪ ಅಂತಂದರೆ, ಸುಮ್ಮನೆ ಅನವಶ್ಯಕವಾಗಿ ನಾವೇನು ಮಾತಾಡಿರಲ್ಲ, ಮನೆ ಹತ್ರ ಬಂದರೆ ಸಾಕು, ಒಂದು ಮಾಡಿದ್ರೆ ಸಾಕು, ಪೊಲೀಸ್ ಸ್ಟೇಷನ್ಗಳ ಹತ್ರ ಹೋಗಿ ಕಂಪ್ಲೇಂಟ್ಗಳು ಕೊಡೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದ್ದೀರ. ಇವತ್ತು ಯಾರಿಗ್ಯಾರೂ ಬರ್ತಾ ಇಲ್ಲ, ಏನೂ ಇಲ್ಲ. ಸುಮ್ಮನೆ ನಮ್ಮ ಮೇಲೆ ನೀವು ಕೊಟ್ಬಿಟ್ಟು ನಮ್ಮ ಕುಟುಂಬ ಏನಾಗಬೇಕು, ನಮ್ಮ ಅಪ್ಪ ಅಮ್ಮ ಸಾಕಂತ ಹೊರೆ ನನ್ನ ಮೇಲಿದೆ. ಇವತ್ತು ನಮ್ಮಂಥ ಬಡ ನೌಕರರು ನಾನೊಬ್ಬ ಅಂತಲ್ಲ, ಎಷ್ಟೋ ಜನ ಇದ್ದಾರೆ ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡ್ತಾ ಇರೋರು. ನೀವು ಕೊಡೋ ಒಂದು ಕಂಪ್ಲೇಂಟಿಂದ ಅವ್ರ ಮನೆ ಸಂಸಾರನೇ ಹಾಳಾಗೋಗುತ್ತೆ ಗೊತ್ತಾ? ಇವತ್ತು ನಿಮ್ಮ ಮನೆ ಉದ್ಧಾರ ಆಗಲಿ ಅಂತ ಬಂದಿರೋ ಮಾಡೋ ಕೆಲ್ಸಕ್ಕೆ ನಾವು ನಮ್ಮನೆ ನಾವು ಹಾಳು ಮಾಡ್ಕೋಬೇಕು ಅಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ 2-3 ಮಂತ್ಸಿಂದ. ನಿಮಗೆ ನೀವು ಯೋಚನೆ ಮಾಡ್ಕೊಳ್ಳಿ, ನಾವು ಕೊಟ್ಟಿರೋ ಸಾಲ ತಗೊಂಡೋಗಿ ಕರೆಕ್ಟಾಗಿ ಕಟ್ಬಿಟ್ರೆ ನಮ್ಗೆ ಯಾಕೆ ಪ್ರಾಬ್ಲಮ್ಮು ಅನ್ನೋದನ್ನು ಕರೆಕ್ಟಾಗಿ ಯೋಚನೆ ಮಾಡ್ತಾ ನಮ್ಮ ಮೇಲೆ ಯಾರೂ ಸಮೇತ ನಮ್ಮನ್ನೆಲ್ಲ ಯಾವ ಥರ ಕ್ರಿಮಿನಲ್ಗಳ ಥರ ನೋಡ್ತಾ ಇದ್ದೀರೋ ಆ ಮನೋಭಾವ ಚೇಂಜ್ ಮಾಡಿಕೊಂಡು ಯಾವ ಥರ ದುಡ್ಡುಗಳ್ನ ತಗೊಂಡು ಯಾವ ಥರ ಕಟ್ತಾಯಿದ್ರೋ ಅದೇ ವಿಶ್ವಾಸದಿಂದ ಇರೋಣ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಬಟ್ ಏನಪ್ಪ ಅಂದರೆ, ಇನ್ನೊಂದು ಸಲ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಬೈಯೋಕ್ಕೆ ಹೋಗಬೇಡಿ, ಮತ್ತು ನಮ್ಮದೇ ಆದಂಥ ಕುಟುಂಬದ ಬಗ್ಗೆ ಏನು ಹೇಳೋಕ್ಕೆ ಹೋಗಬೇಡಿ. ಕೊಟ್ಟಿರ್ತಕ್ಕಂಥ ಸಾಲ ತೊಗೊಂಡು ಕರೆಕ್ಟಾಗಿ ಕಟ್ತಾ ಹೋದರೆ ನಮಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಬಟ್ ನಮಗಿಂತ ಹೆಚ್ಚಾಗಿ ನಿಮಗೆ ತುಂಬ ಒಳ್ಳೆಯದು. ನಾವು ಕೊಡ್ತಕ್ಕಂಥ ಲೋನು ಇವತ್ತು ನಾವು ಒಬ್ಬರು ಕೊಡೋದಕ್ಕೆ ನೋಡಿ, ಇವತ್ತು ನನ್ನಿಂದ ಸಿವಿಲ್ ರೈಸ್ ಆಗಿದೆ ಅಂತಂದರೆ ಇನ್ನೊಬ್ಬರು ನೀನು ತುಂಬ ಚೆನ್ನಾಗಿ ಕಟ್ತಿದ್ಯಾ ಅಂತ ಕೊಡೋಕೆ ಮುಂದೆ ಬರ್ತಾರೆ. ಬಟ್ ಅದೇ ನೀನು ಕೊಡ್ತಾ ಇಲ್ಲ ಅಂತಂದರೆ ಒಬ್ಬ ಕೊಡೋಕೆ ಮುಂದೆ ಬರೋದಿರಲಿ, ಹಿಂಜರಿತಾರೆ. ನೀವು ನಮ್ಗಳಿಗೆ ದೇವ್ರುಗಳಿದ್ದಂಗೆ, ನಿಮ್ಮಿಂದ ನಾಲ್ಕು ತುತ್ತು ಅನ್ನ ತಿಂತಾಯಿದ್ದೀವಿ. ಇವತ್ತು ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತಂತಂದರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ನಿಮ್ಮಿಂದನೇ, ನಿಮಗೋಸ್ಕರನೇ ಕೆಲಸ ಮಾಡ್ತಾಯಿರೋದು. ಇವತ್ತು ಯಾವುದೇ ತರಹದ ಇವತ್ತು ಈಗಿನ ಇರ್ತಕ್ಕಂಥ ವಿಷಯಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನೇ ಇದ್ರೂ ಕ್ಷಣಿಕಾಲ ಅಷ್ಟೇ, ಕ್ಷಣಕಾಲ ಇವೆಲ್ಲ. ಬಟ್ ನೀವು ಸಾಲ ತಗೊಳ್ಳೇಬೇಕು, ನಾವು ಕೊಡಲೇಬೇಕು. ನನಗೆ ಹಲ್ಲೆ ಮಾಡಿದರೂ ಸಮೇತ ಅದನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಬಟ್ ದಯವಿಟ್ಟು ನಾನು ಹೇಳೋದೇನಪ್ಪ ಅಂತಂದರೆ, ನಮ್ಮಂಥ ಸಿಬ್ಬಂದಿ ಬಡವ ನೌಕರರುಗಳಿಗೆ ಯಾವುದೇ ಕಾರಣಕ್ಕೂ ಹಲ್ಲೆ ಮಾಡಬೇಡಿ, ನಿಂದನೆಗಳನ್ನು ಮಾಡಬೇಡಿ, ಮತ್ತು ಯಾವುದೇ ಕಾರಣಕ್ಕೂ ಬೈಬೇಡಿ, ಮತ್ತು ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನೆಲ್ಲ ಹೋಗಿ ಕೊಟ್ಟು ನಮ್ಮ ಮರ್ಯಾದೆನ ಇನ್ನೂ ಕಡಿಮೆ ಮಾಡಿ ನಮಗೆ ಅಂತ ಇದನ್ನು ಮಾಡೋಕೆ ಹೋಗಬೇಡಿ. ನಿಮ್ಮಿಂದ ನಾಲ್ಕು ತುತ್ತು ಅನ್ನ ತಿಂತಾಯಿದ್ದೀವಿ, ಆ ಮರ್ಯಾದೆಗಾದರೂ ನಮಗೆ ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟು ನಾವು ಸಮಾಜ ಸೇವೆಯನ್ನು ಮಾಡೋದನ್ನು ನಿಮ್ಮ ಕೈ ಜೋಡಿಸಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.